ವಾಟ್? ನಿನ್ನಂತ ಬಿಕಾರಿನ ನಾನ್ ಒಪ್ಕೋತೀನಿ ಅಂತ ಹೇಗೋ ಅಂದ್ಕೊಂಡೆ? ಲವ್ ಮಾಡೋಕ್ಕೂ ಯೋಗ್ಯತೆ ಬೇಕು. ಈಗ ನನ್ ಲವರ್ ನೀನಲ್ಲ, ಜಗನ್. ಕೋಟ್ಯಾಂತರ ರೂಪಾಯಿ ಬಿಸ್ನೆಸ್ ಹೊಂದಿರೋ ದೊಡ್ಡ ಕಂಪನಿ ಮಾಲೀಕ. ಎಲ್ ನಿಂತ್ಕೊಂಡು ಇರಿಟೇಟ್ ಮಾಡ್ಬೇಡ. ನಿನ್ ಥರ ಯಾವಳಾದ್ರೂ ಬೀದಿ ಬಿಕಾರಿ ಸಿಕ್ರೆ ಹೋಗು, ಲವ್ ಮಾಡು.
ಅಂತ ಪ್ರೀತಿಸಿರೋ ಹುಡುಗನ್ಗೆ ತೀರಾ ಕೆಟ್ಟದಾಗಿ ಬೈದು ಮನೆಯಿಂದ ಒದ್ದು ಆಚೆ ಹಾಕಿದ್ಲು ವೈಭವಿ. ಅಷ್ಟಕ್ಕೂ ಪ್ರೀತಿಸಿರೋ ಹುಡುಗಿಯಿಂದಲೇ ಬೈಸ್ಕೊಂಡು ಅವಮಾನ ಕೀಡಾಗ್ತಿರೋ ಆ ನತದೃಷ್ಟ ಹುಡುಗ ಯಾರು, ಅವನ ಹಿನ್ನೆಲೆ ಏನು, ಅವನು ಯಾಕೆ ಆ ಹುಡುಗಿನೇ ಬೇಕು ಅಂತ ಹುಚ್ಚಿನ ತರ ಅವಳ ಹಿಂದೆ ಬಿದ್ದಿದ್ದಾನಂತ ನೀವು ತಿಳ್ಕೊಬೇಕಾ? ಒಂದು ನಿಮಿಷದಲ್ಲಿ ಭಿಕಾರಿ ಶ್ರೀಮಂತನಾದ ರೋಚಕ ಕಥೆಯನ್ನ ಕೇಳಿ. ಬೆಂಗಳೂರು ನಗರದ ಆರ್ ವಿ ಕಾಲೇಜು ಕ್ಯಾಂಪಸ್ ಒಂದು ಸಂಭ್ರಮದ ಲೋಕದಂತಿತ್ತು. ಆಟ ಪಾಠ ಮೋಜು ಮಸ್ತಿ ಎಲ್ಲವೂ ಇತ್ತು. ಆಗ ತಾನೇ ವಯಸ್ಸಿಗೆ ಬಂದ ಹದಿಹರೆಯದ ಹುಡುಗ ಹುಡುಗಿಯರ ಗುಂಪು ತುಂಬಿ ತುಳುಕ್ತಿತ್ತು. ಅಲ್ಲಿ ಎಲ್ಲರ ಗಮನ ಸೆಳೆದಿದ್ದು ಅಪ್ಸರೆಯನ್ನು ಮೀಸೋ ಒಬ್ಬ ಯುವತಿ. ಅವಳೇ ವೈಭವಿ. ಆಕೆ ಬುದ್ಧಿವಂತಳು, ಸಂಸ್ಕಾರವಂತಳು ಆಗಿದ್ದಳು. ಜೊತೆಗೆ ತನ್ನ ಸ್ಟೈಲ್ ನಿಂದ ಪಡ್ಡೆ ಹುಡುಗರ ಹಾರ್ಟ್ಗೆ ಕನ್ನ ಹಾಕಿದ್ಲು. ಆದರೆ ಆಕೆಯ ಕಣ್ಣುಗಳನ್ನ ಸೆಳೆದದ್ದು ಮಾತ್ರ ಕ್ಲಾಸ್ನಲ್ಲೇ ಅತ್ಯಂತ ಶಾಂತ ಸ್ವಭಾವಿಯಾಗಿದ್ದ ಒಬ್ಬ ಬಡವನ ಮೇಲೆ. ಆತನೇ ಸಾಮ್ರಾಟ್. ಚಿಕ್ಕ ವಯಸ್ಸಿನಲ್ಲೇ ತಂದೆ ತಾಯಿಯನ್ನ ಕಳ್ಕೊಂಡು ಅನಾಥಾಶ್ರಮದಲ್ಲಿ ಬೆಳೆದು ಚೆನ್ನಾಗಿ ಓದಿ ಜೀವನದಲ್ಲಿ ಏನಾದ್ರೂ ಸಾಧನೆ ಮಾಡ್ಬೇಕನ್ನೋದು ಆತನ ಧ್ಯೇಯವಾಗಿತ್ತು. ಆದ್ರೆ ವೈಭವಿ ಮಾತ್ರ ತುಂಬಾ ಜೋವಿಯಲ್ ಆಗಿ ಬಿಂದಾಸ್ ಆಗಿ ಲೈಫ್ ಲೀಡ್ ಮಾಡ್ತಿದ್ಲು. ಯಾವ ಹುಡುಗನನ್ನು ತನ್ನ ಹತ್ರ ಸುಳಿಯೋಕೆ ಬಿಡದ ಅವಳು ಒಬ್ಬ ಬಡವನ ಹಿಂದೆ ಯಾಕೆ ಬಿದ್ದಿದ್ಲು ಅನ್ನೋದು ಯಾರಿಗೂ ಅರ್ಥನೇ ಆಗಿರ್ಲಿಲ್ಲ. ಇಡೀ ಕಾಲೇಜ್ ಅವಳ ಅಂದಕ್ಕೆ ಮರುಳಾಗಿ ಹಿಂದೆ ಬಿದ್ರೆ ವೈಭವಿ ಮಾತ್ರ ಸಾಮ್ರಾಟ್ ಬಳಿ ತನ್ನನ್ನ ಲವ್ ಮಾಡುವಂತೆ ಪೀಡಿಸ್ತಿದ್ಲು. ಸಾಮ್ರಾಟ್ ಒಪ್ಪದಿದ್ದಾಗ ಆಕೆ ಕಾಲೇಜ್ ಗ್ರೌಂಡ್ ನಲ್ಲಿ ಬ್ಲೇಡ್ ಹಿಡಿದು
ಸಾಮ್ರಾಟ್, ನೀನ್ ನನ್ ಪ್ರೀತಿನ ಒಪ್ಕೋತೀಯೋ ಇಲ್ವೋ? ಒಂದ್ ವೇಳೆ ಒಪ್ಕೊಳ್ಳಿಲ್ಲ ಅಂದ್ರೆ ಕೈ ಕುಯ್ಕೊಂಡು ಪ್ರಾಣ ಬಿಟ್ಬಿಡ್ತೀನಿ.
ಅಂತ ಹೆದರಿಸಿದ್ಲು.
ನೋಡಿ, ಇದಕ್ಕೆಲ್ಲ ನನ್ನ ಹತ್ರ ಸಮಯ ಇಲ್ಲ. ನಾನು ಜೀವನದಲ್ಲಿ ನೂರಾ ಕನ್ಸ್ಕೊಂಡಿದ್ದೀನಿ, ದಯವಿಟ್ಟು ಬಿಟ್ಬಿಡಿ.
ಅಂತ ಎಷ್ಟೇ ಹೇಳಿದ್ರು ಕೋಪದಲ್ಲಿ ವೈಭವಿ ಬ್ಲೇಡ್ ಗಟ್ಟಿಯಾಗಿ ಹಿಡಿದು ತನ್ನ ಎಡಗೈ ನಾಡಿಗೆ ಬ್ಲೇಡ್ ಇಂದ ಕುಯ್ಕೊಳ್ಳೋಕೆ ನೋಡ್ತಾಳೆ.
ಸಾಮ್ರಾಟ್, ಕೊನೆ ಸಲ ಕೇಳ್ತಾ ಇದೀನಿ, ಈಗ ನೀನು ನನಗೆ I love you ಅಂತ ಹೇಳಲಿಲ್ಲ ಅಂದ್ರೆ ಇಲ್ಲೇ ನಿನ್ ಕಣ್ಣೆದ್ರಿಗೆನೆ ನನ್ನ ಪ್ರಾಣ ಕಳ್ಕೊಬೇಕಾಗತ್ತೆ.
ಅಂತ ಹೇಳಿ ಸಾಮ್ರಾಟ್ ರಿಯಾಕ್ಟ್ ಮಾಡದೆ ಇದ್ದದಕ್ಕೆ ಕೋಪಗೊಂಡು ತನ್ನ ಕೈ ಕುಯ್ಕೋತಾಳೆ. ರಕ್ತ ಸರ್ ಅಂತ ಸುರಿಯೋದ್ ಕಂಡು ಸಾಮ್ರಾಟ್ ಗಾಬರಿಯಲ್ಲಿ ಆಕಿನ ಹತ್ತಿರದ ಆಸ್ಪತ್ರೆಗೆ ಸೇರಿಸ್ತಾನೆ. ನಂತರ ಸಾಮ್ರಾಟ್ ಆಕೆಗೆ ಮನ್ಸು ಇಚ್ಛೆ ಬೈತಾನೆ. ಆದ್ರೂ ವೈಭವಿ ಪಟ್ಟು ಹಿಡಿದು ಮತ್ತೆ ಪ್ರೀತಿ ಒಪ್ಕೊಳ್ಳೋಕೆ ಹೇಳಿದಾಗ ಸಾಮ್ರಾಟ್ ಬೇರೆ ದಾರಿ ಕಾಣದೆ ವೈಭವಿ ಪ್ರೀತಿ ಒಪ್ಪೋ ಪರಿಸ್ಥಿತಿ ಬರುತ್ತೆ. ಒಂಟಿಯಾಗಿದ್ದ ಆತನ ಲೈಫ್ಗೆ ಜಂಟಿಯಾಗಿ ಸೇರ್ತಾಳೆ. ಇಬ್ಬರು ಕಾಲೇಜ್ನಲ್ಲಿ ಪ್ರಣಯ ಪಕ್ಷಿ ತರ ಹಾರೋಕೆ ಶುರು ಮಾಡ್ತಾರೆ. ಆದ್ರೆ ಇದರಿಂದ ಕೋಪಗೊಂಡ ವೈಭವಿ ಲವ್ ಮಾಡ್ತಿದ್ದ ಸೀನಾ ಅನ್ನೋ ಪೋರ್ಕೆ ಹುಡುಗನ್ಗೆ ಸಾಮ್ರಾಟ್ ಮೇಲೆ ಎಲ್ಲಿಲ್ಲದ ಕೋಪ ಬರುತ್ತೆ. ಎಲ್ಲಿಂದಲೋ ಬಂದ ನಾಯಿ ನನ್ನ ರೊಟ್ಟಿಗೆ ಬಾಯಿ ಹಾಕ್ತು ಅನ್ನೋ ಕೋಪದಲ್ಲಿ ಸಾಮ್ರಾಟ್ಗೆ ಸರಿಯಾಗಿ ಗತಿ ಕಾಣಿಸ್ಬೇಕಂತ ಯೋಚಿಸ್ತಿರ್ತಾನೆ. ಮರುದಿನ ಸಾಮ್ರಾಟ್ ಎಂದಿನಂತೆ ಕಾಲೇಜ್ಗೆ ಬರ್ತಿದ್ದ ಹಾಗೆ ಸೀನಾ ತನ್ನ ಪೊರ್ಕಿ ಟೀಮ್ ಜೊತೆ ಸೇರಿ
ಏನೋ ನಿನಗೆ ನನ್ ಹುಡುಗಿನೇ ಬೇಕಿತ್ತ? ಹಿಂದೆ ಮುಂದೆ ಇಲ್ದಿರೋ ಬೀದಿ ಬಿಕಾರಿ ನೀನು, ನಿನಗೆ ನನ್ ವೈಭವಿ ಬೇಕಾ? ಲೋ, ಏನ್ರ ನೋಡ್ತಿದ್ರಾ? ತದುಕ್ರೋ ನನ್ ಮಗಂಗೆ.
ಅಂತ ಸಾಮ್ರಾಟ್ಗೆ ಸರಿಯಾಗಿ ಥಳಿಸೋಕೆ ಶುರು ಮಾಡ್ತಾನೆ. ನಂತರ ಸಾಮ್ರಾಟ್ ಮುಖ ಕುಗ್ದು
ಲೇ, ಇದೇ ಲಾಸ್ಟ್. ನಾನು ಹುಡುಗಿ ತಂಟೆಗ್ ಬಂದ್ರೆ ಚರ್ಮ ಸುರಿತೀನಿ
ಅಂತ ಎಚ್ಚರಿಕೆ ನೀಡಿ ಹೊರಟೋಗ್ತಾನೆ. ಸಾಮ್ರಾಟ್ ಪೆಟ್ಟು ತಿಂದು ನೋವಿನಲ್ಲಿ ಒದ್ದಾಡುವಾಗ ವಿಷಯ ತಿಳಿದ ವೈಭವಿ ಸಾಮ್ರಾಟ್ ಕಂಡು ಬರುತ್ತಾಳೆ. ನಂತರ ಸೀನಾ ಅನ್ನೋ ಪೊರ್ಕಿಗೆ ಸರಿಯಾದ ಬುದ್ಧಿ ಕಲ್ಸೋಕೆ ಸಾಮ್ರಾಟ್ ಬಳಿ ಬಂದು ಕಣ್ಣೀರ್ ಸುರಿಸ್ತಾ ಆತನ ಕೈ ಹಿಡಿದು ಎಳ್ಕೊಂಡು ಹೋಗುವಾಗ ಸಾಮ್ರಾಟ್, ಬೇಡ ವೈಭವಿ, ಇದನ್ನ ಇಲ್ಲಿಗೆ ಬಿಟ್ಬಿಡೋಣ ಅಂತ ಎಷ್ಟೇ ಗೋಗರ್ದ್ರು ಸೀನಾ ಇರೋ ಅಡ್ಡಕ್ಕೆ ಕರ್ಕೊಂಡೋಗಿ ನಿಲ್ಸಿ ಕಾಲೇಜಿಗೆ ಕಾಲೇಜೇ ನೋಡೋ ತರ
ಸೀನಾ, ನೀನು ಒಬ್ಬ ಗಂಡ್ಸ, ಒಂಟಿಯಾಗಿರೋ ಸಾಮ್ರಾಟ್ ಮೇಲೆ ಗುಂಪು ಕಟ್ಕೊಂಡ್ ಬಂದ್ ಹೊಡಿತ್ಯಾ? ಹ, ನಾನು ಸಾಮ್ರಾಟ್ನ ಲವ್ ಮಾಡ್ತಾ ಇದೀನಿ, ಅವನನ್ನೇ ಮದ್ವೆ ಆಗ್ತೀನಿ. I love him, I love him
ಅಂತ ಹೇಳಿ ಸಾಮ್ರಾಟ್ಗೆ ಎಲ್ಲರೆದುರು ಎಳ್ಕೊಂಡು ಲಿಪ್ಕಿಸ್ ಮಾಡ್ತಾಳೆ. ಅದನ್ನು ಕಂಡು ಸೀನಾ ಎದೆಗೆ ಚಾಕು ತೆಗೆದು ಚುಚ್ಚಿದ ಹಾಗಾಗುತ್ತೆ. ಇದರಿಂದ ಇನ್ನಷ್ಟು ಕ್ರೋಧಿತನಾದ ಸೀನಾ ತನ್ನ ಅಡ್ಡದಲ್ಲಿರುವ ಕ್ರಿಕೆಟ್ ಬ್ಯಾಟ್, ಹಾಕಿ ಸ್ಟಿಕ್ಸ್ ಹೊರತೆಗೆದು ಸಾಮ್ರಾಟ್ಗೆ ಮತ್ತೆ ಮನ ಬಂದಂತೆ ಥಳಿಸೋಕೆ ಶುರು ಮಾಡ್ತಾನೆ. ಸಾಮ್ರಾಟ್ ರಕ್ತದ ಮಡುವಿನಲ್ಲಿ ಬಿದ್ದಿರ್ತಾನೆ. ಆಗ ಸೀನಾ ಇಡೀ ಕಾಲೇಜಿಗೆ ಗೊತ್ತಾಗೋ ತರ
ವೈಭವಿ ನನ್ನ ಹುಡುಗಿ, ಯಾವನಾದ್ರೂ ಅವಳ ಮೇಲೆ ಕಣ್ಣು ಹಾಕಿದ್ರೆ ಅವನನ್ನ ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ
ಅಂತ ತನ್ನ ಪ್ರತಾಪ ಮೆರೆದು ಅಲ್ಲಿಂದ ಹೋಗೋಕೆ ಮುಂದಾದಾಗ ವೈಭವಿ ಸಾಮ್ರಾಟ್ ಬಿದ್ದಿರೋ ಪ್ಲೇಸ್ಗೆ ಬಂದು ಆತನನ್ನ ಎಬ್ಬಿಸ್ತಾ,
ಸಾಮ್ರಾಟ್, ಅವ್ರು ನಿನ್ಗೆ ಅಷ್ಟೆಲ್ಲ ಹೊಡೆದ್ರು ನೀನ್ ಯಾಕೆ ಹಲ್ ಕಚ್ಕೊಂಡ್ ಸುಮ್ನೆ ಇದ್ದೆ? ಒಂದ್ಸಲ ಅವ್ರಿಗೆ ತಿರುಗಿಸ್ ಹೊಡೆದು ನೋಡು, ಆಗ ನಿನ್ನ ರೌಡಿಸಂ ಏನು ಅಂತ ಗೊತ್ತಾಗತ್ತೆ. ಹೋಗು, ಹೋಗು ಹೊಡಿ
ಅಂತ ಹೇಳ್ತಾಳೆ. ನಂತರ ಸಾಮ್ರಾಟ್ ಯೋಚನೆ ಮಾಡ್ತಿದ್ರೆ ಅವನಿಗೆ ಇನ್ನಷ್ಟು ಹುರಿದುಂಬಿಸೋಕೆ
ಸಾಮ್ರಾಟ್, ಏನ್ ನೋಡ್ತಾ ಇದ್ಯಾ? ಶಾಂತವಾಗಿದ್ರೆ ಈ ಸಮಾಜ ಬದುಕೋಕ್ ಬಿಡಲ್ಲ. ಎದ್ರೆ ಕಾಲ್ ಹಿಡಿತಾರೆ, ಬಗ್ಗದ್ರೆ ಜುಟ್ ಹಿಡಿತಾರೆ. ಯಾರ್ ಯಾವ್ದಕ್ಕೂ ಕೇರ್ ಮಾಡ್ದೆ ನುಗ್ತಾನೋ ಅವನೇ ರೌಡಿ, ಅವನೇ ರೌಡಿ. ಇಷ್ಟೇ ಜಗತ್ತು, ಇದೇ ರೌಡಿಸಂ
ಎಂದು ಪ್ರೇರೇಪಿಸ್ತಾಳೆ. ಆಗ ಕೋಪಗೊಂಡ ಸಾಮ್ರಾಟ್ ಜೋರಾಗಿ ಸೀನಾ ಅಂತ ಕೂಗ್ತಾ ಅವ್ರ ಮೇಲೆ ದಾಳಿ ಮಾಡ್ತಾನೆ. ಸಾಮ್ರಾಟ್ ಹೊಡೆಯೋ ಒಂದೊಂದು ಹೊಡೆತ ಹುಲಿ ಪಂಜದ ತರ ಖಡಕ್ಕಾಗಿರುತ್ತೆ. ಆದ್ರೆ ಅಷ್ಟು ಜನ ಬ್ಯಾಟ್ ಸ್ಟಿಕ್ ಹಿಡಿದು ಮತ್ತೆ ಸಾಮ್ರಾಟ್ಗೆ ಹೊಡೆದಾಗ ವೈಭವಿ ಅಲ್ಲೇ ಬಿದ್ದಿದ್ದ ಸೈಕಲ್ ಚೈನ್ ತೆಗೆದು ಸಾಮ್ರಾಟ್ ಕೈಗೆ ನೀಡ್ತಾ
ತಗೋ ಚೈನು, ಹೋಗು ಹೊಡಿ ಅವ್ರನ್ನ, ಬಿಡ್ಬೇಡ
ಎಂದು ಹೇಳುತ್ತಿದ್ದಂತೆ ಸಾಮ್ರಾಟ್ ಹೀರೋ ತರ ಚೈನ್ ಹಿಡಿದು ಎದ್ದಿಂತ್ಕೋತಾನೆ. ಆಗ ಜೋರಾಗಿ ಮಳೆ ಬರೋಕೆ ಶುರುವಾಗುತ್ತೆ. ಸಾಮ್ರಾಟ್ ಸೀನಾ ಮತ್ತವನ ಟೀಮ್ನವರಿಗೆ ಮನ ಬಂದಂತೆ ಥಳಿಸೋಕೆ ಶುರು ಮಾಡ್ತಾನೆ. ಆಗ ಕೊಡೋ ಒಂದೊಂದು ಏಟು ಸೀನಾ ಮತ್ತವನ ಟೀಮ್ ಅನ್ನ ನಡುಗೋ ಹಾಗೆ ಮಾಡುತ್ತೆ. ಅಷ್ಟರಲ್ಲಿ ವಿಷಯ ತಿಳಿದು ಅಲ್ಲಿಗೆ ಬರೋ ಸೀನಾ ಅಣ್ಣ ಆಸಿಡ್ ಬಾಬು ಸಾಮ್ರಾಟ್ ಮೇಲೆ ಆಸಿಡ್ ಎಸೋಕೆ ಮುಂದಾಗ್ತಾನೆ. ಮತ್ತೆ ಅವನ ತಂಡದವರು ಮಾರಕಾಸ್ತ್ರಗಳನ್ನ ತಗೊಂಡು ಸಾಮ್ರಾಟ್ನ ಹತ್ಯೆ ಮಾಡೋಕ್ ನೋಡ್ತಾರೆ. ಆಗ ವೈಭವಿ ಅಲ್ಲೇ ಬಿದ್ದಿದ್ದ ಲಾಂಗ್ ತೆಗೆದು ಜೋರಾಗಿ
ಸಾಮ್ರಾಟ್, ತಗೋ ಈ ಲಾಂಗ್, ಕತ್ರ ಸಾಕು, ಯಾರನ್ನೂ ಬಿಡ್ಬೇಡ
ಅಂತ ಹೇಳ್ತಿದ್ದ ಹಾಗೆ ಆಸಿಡ್ ಬಾಬು ಕಡೆಯವರು ಸಾಮ್ರಾಟ್ ಮೇಲೆ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡೋಕೆ ಮುಂದಾಗ್ತಾರೆ. ಆಗ ಸಾಮ್ರಾಟ್ ತನ್ನ ಕೈಲಿದ್ದ ಲಾಂಗ್ ಹಿಡಿದು ಒಬ್ಬೊಬ್ಬರನ್ನು ಚೆಂಡಾಡಲು ಶುರು ಮಾಡ್ತಾನೆ. ಒಟ್ಟಲ್ಲಿ ಸಾಮ್ರಾಟ್ ಮನುಷ್ಯತ್ವವನ್ನು ಕಳ್ಕೊಂಡು ರಾಕ್ಷಸನಾಗ್ತಾನೆ. ಈ ವಿಷಯ ಪೊಲೀಸರಿಗೆ ಮಾಹಿತಿ ಸಿಕ್ಕಿ ಅಲ್ಲಿಗೆ ಬರುತ್ತಿದ್ದಂತೆ ವೈಭವಿ ಪೊಲೀಸರ ಬಳಿ ಹೋಗಿ,
ಇನ್ಸ್ಪೆಕ್ಟರ್, ಈ ಸಾಮ್ರಾಟೆ ಇಷ್ಟು ಜನರ ಮೇಲೆ ಹಲ್ಲೆ ಮಾಡಿದ್ದು, ಅರೆಸ್ಟ್ ಮಾಡಿ.
ಅಂತ ಪೊಲೀಸರಿಗೆ ಹಿಡ್ಕೊಡ್ತಾಳೆ. ಸಾಮ್ರಾಟ್ ಶಾಕ್ ನಲ್ಲಿ ಇಲ್ಲೇನಾಗ್ತಿದೆ ಅಂತ ತಿಳಿದೆ ವೈಭವಿ ಕಡೆ ನೋಡ್ತಿದ್ದ ಹಾಗೆ ಪೊಲೀಸರು ಸಾಮ್ರಾಟ್ ಅನ್ನ ಎಳ್ಕೊಂಡು ಹೋಗಿ ಜೀಪ್ ಹತ್ತಿಸ್ತಾರೆ. ಸಾಮ್ರಾಟ್ ತನ್ನ ಜೀವನದಲ್ಲಿ ಸುಮ್ನಿದ್ರು ಸಿಹಿ ಗಾಳಿಯಂತೆ ಬಂದು ಪ್ರೀತಿ ನಾಟಕ ಆಡಿ ಸುಂಟರ ಗಾಳಿ ಎಬ್ಸಿ ಅವನ ಜೀವನನ ಅಲ್ಲೋಲ ಕಲ್ಲೋಲ ಆಗೋ ತರ ಮಾಡ್ತಾಳೆ. ಸಾಮ್ರಾಟ್ ಜೈಲ್ ಸೇರ್ತಾನೆ. ಅಷ್ಟಕ್ಕೂ ವೈಭವಿ ಸಾಮ್ರಾಟ್ ಜೊತೆ ಪ್ರೀತಿ ನಾಟಕ ಆಡಿ ಆತನ ಜೀವನ ಹಾಳು ಮಾಡೋದರ ಹಿಂದಿರೋ ರಹಸ್ಯವಾದ್ರೂ ಏನು? ಸಾಮ್ರಾಟ್ ಈ ಸುಳಿಯಿಂದ ಹೇಗೆ ಹೊರಗೆ ಬರ್ತಾನೆ ತಿಳಿಯೋಕೆ ಮುಂದಿನ ಕಥೆ ಕೇಳಿ. ಅವನ ತಲೆಯಲ್ಲಿ ಕಾಡ್ತಿದ್ದ ಪ್ರಶ್ನೆಗೆ ಉತ್ತರ ತಿಳ್ಕೊಳ್ಳೋಕೆ ಸಾಮ್ರಾಟ್ ವೈಭವಿ ಮನೆ ಬಳಿ ಹೋದಾಗ ಆತನಿಗೆ ಅವಳು ಯಾಕೆ ಇವನನ್ನ ಪ್ರೀತಿಸಿದ್ಲು ಅನ್ನೋ ಶಾಕಿಂಗ್ ವಿಷಯ ಗೊತ್ತಾಗುತ್ತೆ. ಆವತ್ತಿನಿಂದ ಸಾಮ್ರಾಟ್ ವೈಭವಿ ಪ್ರೀತಿನ ಪಡಿಲೇಬೇಕು ಅನ್ನೋ ಹಠಕ್ ಬಿದ್ದು ಆಕೆಗೆ ಚಿತ್ರಹಿಂಸೆ ಕೊಟ್ಟು ಹೇಗಾದ್ರೂ ಪಡ್ಕೊಳ್ಳೋಕೆ ನೋಡ್ತಾನೆ. ಅವಳೆಲ್ಲೇ ಹೋದ್ರೂ ಬಿಡದೆ ಬೇತಾಳಂತರ ಹಿಂದೆ ಬೀಳ್ತಾನೆ.
I love you, you must love me, you must love me.
You idiot scoundrel! ನನಗ್ ನಿನ್ ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂದ್ರು ಯಾಕ್ ನನ್ನ ಹೀಗ್ ಪೀಡಿಸ್ತೀಯಾ? ಪ್ರಾಣ ಹೋದ್ರೂ ನಾನ್ ನಿನ್ನನ್ನ ಲವ್ ಮಾಡಲ್ಲ ಮಾಡಲ್ಲ.
ಯಾಕೆ ಯಾಕೆ ನನ್ನ ಲವ್ ಮಾಡಲ್ಲ? ಏನಾಗಿದೆ ನನಗೆ? ನೋಡು, ಸರಿಯಾಗಿ ನೋಡು. ನಾನೇನ್ ಕುರುಡಾನ ಇಲ್ಲ ಮುದ್ಕಾನ? ಸರಿಯಾಗಿ ಕಣ್ಣು ಬಿಟ್ಟು ನೋಡು. ನಾನ್ ಯಾವ್ದ್ರಲ್ಲೇ ಕಮ್ಮಿ ಆಗಿದ್ದೀನಿ? ನೀನ್ ನನ್ನ ಪ್ರೀತಿಸು ಬಿಡು, ನಾನ್ ನಿನ್ನ ಪ್ರೀತಿಸ್ತಾನೇ ಇರ್ತೀನಿ. ನಿನ್ನ ಕಣ್ಣು, ಅಂದ ಚಂದ ಇದೆಲ್ಲ ನನಗೆ ಬೇಕು. ನಿನ್ನ ದೇಹದ ಪ್ರತಿ ಇಂಚಿಂಚು ಲವ್ ಮಾಡ್ತೀನಿ. ನೀನ್ ಲವ್ ಮಾಡು ಬಿಡು, ನಾನ್ ನಿನ್ನ ಲವ್ ಮಾಡ್ತಾನೆ ಇರ್ತೀನಿ. ನಂದು ನಿಸ್ವಾರ್ಥದ ಲವ್. ಮಾಡೋದ್ ಬೇಡ ಅಂತ ಹೇಳೋ ರೈಟ್ಸ್ ಯಾವನ್ಗೂ ಇಲ್ಲ. ನೀನ್ ಕುತ್ತಿಗೆಗೆ ತಾಳಿ ಅಂತ ಕಟ್ಟಿದ್ರೆ ಅದು ನಾನೇ.
ಹಾಗಾದ್ರೆ ನೀನ್ ನನ್ ಹೆಣಕ್ಕೆ ತಾಳಿ ಕಟ್ಟಬೇಕು.
ಅದೇ ಸತ್ಯ ಆದ್ರೆ ನಿನ್ನ ಹೆಣದ ಜೊತೆಗೆ ಸಂಸಾರ ಮಾಡ್ತೀನಿ.
ಆತ ಪೀಡ್ಸೋಕೆ ಶುರು ಮಾಡ್ತಾನೆ. ಇದರಿಂದ ಬೇಸತ್ತ ವೈಭವಿ ಆತನನ್ನ ಒಂದು ಪ್ರೈವೇಟ್ ಪ್ಲೇಸ್ಗೆ ಕರ್ಕೊಂಡೋಗಿ ಮತ್ತೆ ಪ್ರೀತಿ ನಾಟಕ ಆಡಿ ಸಮಯಕ್ಕೆ ಕಾದು ಸಾಮ್ರಾಟ್ ವೈಭವಿ ತೋಳಲ್ಲಿ ಬಂಧಿಯಾಗಿದ್ದಾಗ ಬಚ್ಚಿಟ್ಟುಕೊಂಡಿದ್ದ ತನ್ನ ಚಾಕು ತೆಗೆದು ಸಾಮ್ರಾಟ್ಗೆ ಇರಿದು ಹತ್ಯೆ ಮಾಡಿ ಅಲ್ಲಿಂದ ಓಡೋಗ್ತಾಳೆ. ಇತ್ತ ಸಾವು ನೋವಿನ ನಡುವೆ ಹೋರಾಡ್ತಿದ್ದ ಸಾಮ್ರಾಟ್ ಆಸ್ಪತ್ರೆ ಸೇರಿ ಚಿಕಿತ್ಸೆ ಪಡೆಯುತ್ತಾನೆ. ಪ್ರಜ್ಞೆ ಬರುತ್ತಿದ್ದಂತೆ ಪ್ರೀತಿ ಹೆಸರು ಹೇಳಿ ತನಗೆ ಮೋಸ ಮಾಡಿದ ವೈಭವಿನ ಸುಮ್ನೆ ಬಿಡಬಾರ್ದಂತ ಯೋಚನೆ ಮಾಡಿ ಆಕೆಯ ಮನೆಗೆ ಹೋಗ್ತಾನೆ. ಆದರೆ ವೈಭವಿ ಮನೆ ಖಾಲಿ ಮಾಡ್ಕೊಂಡು ಊರೇ ಬಿಟ್ಟು ಎಲ್ಲೋ ಹೊರಟೋಗಿರ್ತಾಳೆ. ನಂತರ ಈ ಪ್ರೀತಿ ಪ್ರೇಮ ಯಾವುದು ಬೇಡ ಅಂತ ನಿರ್ಧಾರ ಮಾಡಿ ಬೆಂಗಳೂರಿನಿಂದ ಮಂಗಳೂರಿಗೆ ಪ್ರಯಾಣ ಬೆಳೆಸಿ ತನ್ನ ಹಳೆಯ ಜೀವನಕ್ಕೆ ಗುಡ್ ಬೈ ಹೇಳಿ ಮಂಗಳೂರಿನಲ್ಲಿ ಯಾರಿಗೂ ಗೊತ್ತಿಲ್ಲದ ಹಾಗೆ ನಿಗೂಢ ಜೀವನ ನಡೆಸ್ತಿದ್ದ. ಬದುಕೋದಕ್ಕೆ ಡೆಲಿವರಿ ಬಾಯ್ ಆಗಿ ಕೆಲಸ ಮಾಡ್ತಾ ಇದ್ದ. ಆದ್ರೆ ವೈಭವಿ ಪ್ರೀತಿಯನ್ನ ಕಳೆದುಕೊಂಡ ಸಾಮ್ರಾಟ್ ಮದ್ಯಪಾನಕ್ಕೆ ದಾಸನಾದ. ಹೀಗೊಂದು ದಿನ ಆಕೆಯ ಹುಟ್ಟಿದ ದಿನ ತೀರಾ ನೆನಪಾಗಿ ಆಕೆಯನ್ನ ಮರೆಯಲಾಗದೆ ಮದ್ಯಪಾನ ಮಾಡಿ ಮತ್ತು ಹೆಚ್ಚಾಗಿ ರಸ್ತೆಯಲ್ಲಿ ಬಿದ್ದಿರುವಾಗ ಶ್ರೀಮಂತ ಬಿಸ್ನೆಸ್ ಟೈಕೂನ್ ಆಗಿರೋ ಸೂರಜ್ ಗೊತ್ತು ಗುರಿ ಇಲ್ದಿರೋ ಅವನನ್ನ ಕರ್ಕೊಂಡೋಗಿ ತನ್ನ ತಂಗಿ ಸಾನ್ಯಾ ಪಾರ್ಟಿ ಮಾಡಿ ಸ್ಟೇ ಆಗಿದ್ದ ಹೋಟೆಲ್ ರೂಮ್ಗೆ ತಂದ್ಬಿಡ್ತಾನೆ. ಇದು ಸೂರಜ್ನ ಕುತಂತ್ರವಾಗಿತ್ತು. ಏಕೆಂದರೆ ಸಾನ್ಯಾ ಕುಟುಂಬದ ವ್ಯವಹಾರಗಳಲ್ಲಿ ಸೂರಜ್ಗಿಂತ ಹೆಚ್ಚು ಸಮರ್ಥಳಾಗಿದ್ಲು. ಆದ್ದರಿಂದ ಪಿತೂರಿ ಮಾಡಿ ತನ್ನ ತಾತ ಶ್ರೀಕಂಠದತ್ತರನ್ನ ಹೋಟೆಲ್ಗೆ ಕರೆತಂದಿದ್ದ. ಸಾನ್ಯಾ ಮತ್ತು ಸಾಮ್ರಾಟ್ ಅವರನ್ನ ಅರೆಬೆತ್ತಲಾಗಿ ಜೊತೆಯಲ್ಲಿ ಕಂಡ ಶ್ರೀಕಂಠದತ್ತ ಸಾಮ್ರಾಟಿಗೆ ತನ್ನ ಬಾಡಿ ಗಾರ್ಡ್ಸ್ಗೆ ಹೇಳಿ ಚೆನ್ನಾಗಿ ಥಳಿಸಿದ್ದ.
ನಂತರ ತಮ್ಮ ಕುಟುಂಬದ ರೀತಿ ರಿಜಾಯಿತಿ ಪ್ರಕಾರ ವಂಶದ ಮರ್ಯಾದೆ ಕಾಪಾಡಿಕೊಳ್ಳಲು ಸಾಮ್ರಾಟನ್ನ ತಮ್ಮ ಕುಟುಂಬದ ಸದಸ್ಯನಾಗಿ ಸ್ವೀಕರಿಸಿ ಸಾನಿಯಾ ಜೊತೆ ಮದುವೆ ಮಾಡಿಸಿದ್ರು. ಕುಡಿದ ಅಮಲು ಇನ್ನು ಇಳಿಯದೇ ಇದ್ದ ಸಾಮ್ರಾಟ್ಗೆ ಏನಾಗ್ತಿದೆ ಅನ್ನೋದೇ ಅರ್ಥ ಆಗ್ಲಿಲ್ಲ. ಇತ್ತ ಒಂದು ರಾತ್ರಿಯಲ್ಲಿ ಕೋಟ್ಯಾಧಿಪತಿಯಾಗಿದ್ದ ಸಾನಿಯಾ ಏನು ಇಲ್ದಿರೋ ತಿರುಬೋಕಿ ಸಾಮ್ರಾಟ್ನ ಮದುವೆ ಆದ್ರೆ, ಭಿಕಾರಿಯಾಗಿದ್ದ ಸಾಮ್ರಾಟ್ ಒಂದೇ ರಾತ್ರಿಲಿ ದೊಡ್ಡ ಮನೆತನಕ್ಕೆ ಅಳಿಯನಾಗಿ ಕೋಟ್ಯಾಧೀಶ್ವರನಾದ. ಆದ್ರೆ ಆತ ಅನ್ಕೊಂಡ ಹಾಗೆ ತನ್ನ ಜೀವನ ಇರ್ಲಿಲ್ಲ. ಸಾಮ್ರಾಟ್ನನ್ನ ಕೂಲಿ ಆಳ್ಗಿಂತ ತೀರಾ ನೀಚವಾಗಿ ಸಾನಿಯಾ ಮನೆಯಲ್ಲಿ ನೋಡಕ್ಕೆ ಶುರು ಮಾಡಿದ್ರು. ಅದರಲ್ಲೂ ಶರ್ಮಿಳಾಗಂತೂ ಸಾಮ್ರಾಟ್ ನೆರಳು ಕಂಡ್ರು ಉರ್ದ್ ಬೀಳೋಳು. ಅವತ್ತೊಂದಿನ ಸಾನಿಯಾ ಜೊತೆ ಒಂದು ಫ್ಯಾಮಿಲಿ ಫಂಕ್ಷನ್ಗೆ ಇಷ್ಟವಿಲ್ದಿದ್ರು ಹೋಗೋ ಪರಿಸ್ಥಿತಿ ಬಂತು. ಹೈ ಕ್ಲಾಸ್ ಜನರೇ ಸೇರಿದ್ದ ಪಾರ್ಟಿಗೆ ಸಾನಿಯಾಳ ಜೊತೆ ಪಾರ್ಟಿಗೆ ಹೋದ ಸಾಮ್ರಾಟ್. ಆದ್ರೆ ಆತ ಇಮ್ಯಾಜಿನ್ ಕೂಡ ಮಾಡದೇ ಇರೋ ತರ ಒಂದು ಘಟನೆ ನಡೀತು. ಪ್ರೀತಿ ನೆಪ ಹೇಳಿ ಸಾಮ್ರಾಟ್ಗೆ ಮೋಸ ಮಾಡಿದ್ದ ವೈಭವಿ ಇದೇ ಪಾರ್ಟಿಗೆ ಬಂದಿದ್ಲು. ಅಲ್ಲೇ ಇದ್ದ ಸಾಮ್ರಾಟ್ನ ಬಗ್ಗೆ ತನ್ನ ಹೊಸ ಬಾಯ್ ಫ್ರೆಂಡ್ ಹತ್ರ ಏನೇನೋ ಹೇಳಿ ಕಾಮಿಡಿ ಮಾಡಿ ಅವಮಾನದ ಮಾತುಗಳನ್ನ ಆಡ್ತಿರ್ತಾಳೆ. ಇತ್ತ ಸಾನ್ಯಾ ಅಣ್ಣ ಸಾಮ್ರಾಟ್ನ ವೇಷಭೂಷಣ ಕಂಡು ಅಸಹ್ಯ ಪಡ್ಕೊಂಡು ಸಾನ್ಯಾ ಹತ್ತಿರ ಬಂದು ಸೂರಜ್ ಬೇಕಂತ್ಲೆ ಸಾಮ್ರಾಟ್ ಅಂತ ಬಿಕಾರಿಗೆ ಸಾನ್ಯಾ ಸರಿಯಾದ ಜೋಡಿ ಅಂತ ಸಾನ್ಯಾ ಕ್ಯಾರೆಕ್ಟರ್ ಬಗ್ಗೆ ತೀರಾ ನೀಚವಾಗಿ ಮಾತಾಡೋಕೆ ಶುರು ಮಾಡ್ದ. ಇದರಿಂದ ಕೋಪಗೊಂಡ ಸಾಮ್ರಾಟ್ ಇನ್ನೇನ್ ಸೂರಜ್ ಮೇಲೆ ಕೈ ಮಾಡೋಕೆ ಮುಂದೆ ಬರ್ತಾನೆ. ಇದರಿಂದ ಇರಿಟೇಟ್ ಆದ ಸೂರಜ್ ಇನ್ನೇನ್ ಆತನಿಗೆ ಹೊಡಿಬೇಕು ಅಷ್ಟರಲ್ಲಿ ಪಾರ್ಟಿಯ ಆಯೋಜಕ ಅಕ್ರಮ್ ಅಲ್ಲಿಗೆ ಬರ್ತಾನೆ. ಅಕ್ರಮ್ ದೊಡ್ಡ ಬಿಸ್ನೆಸ್ ಮ್ಯಾನ್. ಸಾನ್ಯಾ ಫ್ಯಾಮಿಲಿ ಅವನಿಗೆ ತುಂಬಾ ರೆಸ್ಪೆಕ್ಟ್ ಕೊಡ್ತಿರುತ್ತೆ. ಅಷ್ಟೇ ಅಲ್ಲ, ಇಡೀ ಇಂಡಿಯಾದಲ್ಲಿರೋ ಎಲ್ಲ ಗಣ್ಯ ವ್ಯಕ್ತಿಗಳು ಅಕ್ರಮ್ನ ನೋಡಿದ್ರೆ ನಡುಗ್ತಿರ್ತಾರೆ. ಸಾಮ್ರಾಟ್ ಅಂತ ಲೋ ಕ್ಲಾಸ್ ವ್ಯಕ್ತಿ ಪಾರ್ಟಿಗೆ ಬಂದಿರೋದು ಸಹಿಸದೆ ಸೂರಜ್ ಅಕ್ರಮ್ನ ಬಾಡಿ ಗಾರ್ಡ್ಸ್ಗೆ ಹೇಳಿ ಸಾಮ್ರಾಟ್ ಅನ್ನ ಹೊರ ಹಾಕಿಸಲು ನೋಡ್ತಾನೆ. ಬಾಡಿ ಗಾರ್ಡ್ಸ್ ಗಳು ಸಾಮ್ರಾಟ್ ಅನ್ನ ಎಳ್ಕೊಂಡು ಹೋಗ್ತಿರುವಾಗ ಆ ಸಣ್ಣ ಕ್ಲಾಶ್ ನಲ್ಲಿ ಅಚಾನಕ್ಕಾಗಿ ಅಕ್ರಮ್ ಸಾಮ್ರಾಟ್ನ ಬೆರಳಿನಲ್ಲಿದ್ದ ಉಂಗುರವನ್ನ ಗಮನಿಸಿ ಶಾಕ್ ಆಗಿ ಸಾಮ್ರಾಟ್ ಕಡೆ ಬರೋದಕ್ಕೆ ಶುರು ಮಾಡ್ತಾನೆ. ಆಗ ಅಲ್ಲಿದ್ದವರೆಲ್ಲ ಇವತ್ತು ಸಾಮ್ರಾಟ್ ಕತೆ ಮುಗೀತು ಅಂತ ಅಂದ್ಕೊಳ್ಳುವಾಗ್ಲೇ ಅಕ್ರಮ್ ಭಯಭೀತನಾಗಿ ಸಾಮ್ರಾಟ್ ಮುಂದೆ ಮಂಡಿಯೂರಿ ಕೂತು
ಟೈಗರ್ ಸರ್, ನೀವಿಲ್ಲಿ?
ಎಂದು ಗದ್ಗದಿತ ಧ್ವನಿಯಲ್ಲಿ ಕೂಗ್ತಾನೆ. ಅಕ್ರಮ್ನ ಬಿಹೇವಿಯರ್ ನೋಡಿ ಅಲ್ಲಿದ್ದವರೆಲ್ಲ ಶಾಕ್ ಆಗ್ತಾರೆ. ಆಗ ಅಲ್ಲೇ ಇದ್ದ ವೈಭವಿ
ಇಂಪಾಸಿಬಲ್! ಏನ್ ನಡೀತಾ ಇದೆ ಇಲ್ಲಿ? ಅಕ್ರಮ್ನಂತ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ ಯಾಕೆ ಈ ಬಿಕಾರಿ ಮುಂದೆ ಮಂಡಿಯೂರ್ ಕೂತಿದ್ದಾರೆ?
ಅಂತ ಶಾಕ್ ಆಗ್ತಾಳೆ. ಅದೇ ಸಮಯಕ್ಕೆ ಅಕ್ರಮ್ ಸಾಮ್ರಾಟ್ ಬಗ್ಗೆ ಏನ್ ಹೇಳಿದ್ದೋ ಅದನ್ನ ಕೇಳಿ ಇತ್ತ ಸಾನ್ಯಾ ಮತ್ತೆ ಸೂರಜ್ ಇಬ್ರಿಗೂ ಕರೆಂಟ್ ಶಾಕ್ ಹೊಡೆದಂತೆ ಆಗುತ್ತದೆ. ಅಷ್ಟಕ್ಕೂ ಇಂಡಿಯಾದ ಫೇಮಸ್ ಬಿಸ್ನೆಸ್ ಮ್ಯಾನ್ ಆಗಿದ್ದ ಅಕ್ರಮ್ ಸಾಮ್ರಾಟ್ ಅಂತ ಭಿಕಾರಿನ ನೋಡಿ ಮಂಡಿಯೂರಿ ಕೂತಿದ್ಯಾಕೆ? ಟೈಗರ್ ಎಂಬ ಹೆಸರಿಗೂ ಸಾಮ್ರಾಟ್ಗೂ ಇರೋ ಸಂಬಂಧವಾದ್ರೂ ಏನು? ಅಕ್ರಮ್ ಸರ್ ಅಂತ ಕರೆಯುವಷ್ಟು ದೊಡ್ಡ ವ್ಯಕ್ತಿ ಸಾಮ್ರಾಟ್ ಆಗಿದ್ರೆ ಸಾಮ್ರಾಟ್ ಯಾಕೆ ಒಳ್ಳೆ ಭಿಕಾರಿ ತರ ಜೀವನ ಮಾಡ್ತಿದ್ದಾನೆ? ಸಾಮ್ರಾಟ್ನ ಪಾಸ್ಟ್ ಗೊತ್ತಾದ್ರೆ ಸಾನ್ಯಾ ಏನ್ ಮಾಡ್ತಾಳೆ? ಅಷ್ಟಕ್ಕೂ ಆ ಸಾಮ್ರಾಟ್ ಹಾಕಿರೋ ಉಂಗುರದಲ್ಲಿರೋ ರಹಸ್ಯ ಏನು? ವೈಭವಿ ಯಾವ ರಹಸ್ಯ ಕಾರಣಕ್ಕೆ ಸಾಮ್ರಾಟ್ನ ಬಳಿ ಪ್ರೀತಿ ನಾಟಕ ಆಡ್ತಾಳೆ? ಅವಳ ಉದ್ದೇಶ ಏನು? ಸಾಮ್ರಾಟ್ ಮೋಸ ಮಾಡಿದ್ದ ವೈಭವಿ ವಿರುದ್ಧ ಸೇಡು ತೀರ್ಸ್ಕೋತಾನ? ಸಾಮ್ರಾಟ್ ಮುಂದೆ ಜೀವನದಲ್ಲಿ ಎದುರಿಸೋ ಸವಾಲುಗಳೇನು? ಕಥೆಯಲ್ಲಿ ನಡೆಯೋ ಮುಂದಿನ ರೋಮಾಂಚಕ ಟ್ವಿಸ್ಟ್ ಗಳನ್ನ ತಿಳಿಯೋಕೆ ಈಗ ನೀವು Pocket FM ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ Pocket FM ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ tiger returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.